ನಮಸ್ತೆ ವೀಕ್ಷಕರೇ, ನಾವಿಂದು ವಿರಾಜಪೇಟೆಯಿಂದ ಒಂದು 16 ಕಿಲೋಮೀಟರ್ ದೂರವಿರುವಂತಹ ಕೊರ್ತಿಕಾಡು ಎನ್ನುವ ಒಂದು ನಿಸರ್ಗದ ಒಂದು ರಮಣೀಯತೆಯಿಂದ ತುಂಬಿರುವಂತಹ ಒಂದು ಸುಂದರವಾದ ಒಂದು ಪುಟ್ಟ ಗ್ರಾಮದಲ್ಲಿ ನಾವಿದ್ದೇವೆ. ಇದು ವಿರಾಜಪೇಟೆಯ ತಾಲೂಕಿನಲ್ಲಿ ಬರುತ್ತೆ. ಇವತ್ತಿನ ವಿಶೇಷ ಏನಂತಂದ್ರೆ, ಈ ಗ್ರಾಮದಲ್ಲಿ ಒಬ್ಬ ಕುಡಿಯ ಜನಾಂಗದ ಎರಡು ವಿಶೇಷವಾದ ಪ್ರತಿಭೆಗಳು ಇವತ್ತು ನಮ್ಮ ಜೊತೆಗಿದ್ದಾವೆ. ಇವತ್ತು ನಾವು ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದಂತಹ ದೇವಕಿ ಕೇಸಿಯವರ ಮನೆಯಲ್ಲಿದ್ದೇವೆ. ಹಾಗೆ ಇವತ್ತು ಇಲ್ಲಿ ಅವರ ಸ್ನೇಹಿತರಾದಂತಹ ಹಿರಿಯ ಹಾಡುಗಾರರಾದಂತಹ ಕುಡಿಯರ ಶಂಭು ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ನಮ್ಮ ಅಂದರೆ ಕೊಡಗಿನಲ್ಲಿ ಹಲವಾರು ಬುಡಕಟ್ಟು ಜನಾಂಗಗಳಿವೆ. 2011ರ ಜನಗಣತಿ ಪ್ರಕಾರ ಸುಮಾರು 54,000ಕ್ಕೂ ಅಧಿಕ ಬುಡಕಟ್ಟು ಜನಸಂಖ್ಯೆ ನಮ್ಮ ಕೊಡಗಿನಲ್ಲಿ ಇದೆ. ಅದರಲ್ಲಿ ಈ ದಿನ ಈ ಕುಡಿಯ ಜನಾಂಗ ಕೂಡ ಕೊಡಗಿನ ಬುಡಕಟ್ಟು ಜನಾಂಗಗಳಲ್ಲಿ ಬಹಳ ಪ್ರಮುಖವಾದಂತಹ ಒಂದು ಜನಾಂಗ. ಈ ಜನಾಂಗದ ಒಂದು ವಿಶೇಷವಾದ ಕಲೆ ಅಂತಂದರೆ ದಿನನಿತ್ಯದ ಜೀವನದ ಆಗು ಹೋಗುಗಳ ಬಗ್ಗೆ ನದಿ, ಪರಿಸರ, ಬೈನೆ ಮರ ಇರಬಹುದು, ಬೆಳಗು, ಹಗಲು, ರಾತ್ರಿ ಪ್ರತಿ ಒಂದರ ಬಗ್ಗೆ ಕೂಡ ಸುಂದರವಾದ ಹಾಡುಗಳನ್ನು ಕಟ್ಟಿ ಹಾಡುವಂತಹದ್ದು ಈ ಜನಾಂಗದ ಒಂದು ವಿಶೇಷವಾದಂತಹ ಕಲೆ. ಹಾಗಿದ್ರೆ ಮತ್ತ್ಯಾಕೆ ತಡ, ಈ ದಿನ ಒಂದು ಸುಂದರವಾದ ಧ್ವನಿಯನ್ನು ಕೇಳೋಣ. ದೇವಕಿ ಕೇಸಿ ಹಾಗೂ ಶಂಭು ಅವರ ಹಾಡುಗಾರಿಕೆಯನ್ನು ನಾವೆಲ್ಲರೂ ಕಣ್ ತುಂಬಿಕೊಳ್ಳೋಣ, ಕಿವಿ ತುಂಬಿಕೊಳ್ಳೋಣ ಅಂತ ಹೇಳ್ತಾ ದೇವಕಿ ಕೇಸಿ ಅವರ ಮನೆಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ.
ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಕೊರ್ತಿಕಾಡುವಿನ ಜಾನಪದ ಹಾಡುಗಾರ್ತಿ ಕುಡಿಯರ ದೇವಕಿ ದುಡಿ ಹಿಡಿದು ಹಾಡಲಾರಂಭಿಸಿದರೆ ಕೊರ್ತಿಕಾಡಿನ ಗಿಡ ಮರಗಳು ತಲೆದೂಗಲಾರಂಭಿಸುತ್ತವೆ. ಅಲ್ಲೇ ಇರುವ ಜನರ ಕಾಲುಗಳು ತಮಗೇ ಗೊತ್ತಿಲ್ಲದೆ ದುಡಿಯ ಸದ್ದಿಗೆ ಹೆಜ್ಜೆ ಹಾಕಲು ಮುಂದಾಗುತ್ತವೆ. ಮಂತ್ರಮುಗ್ಧತೆಯಿಂದ 63 ವರ್ಷ ಪ್ರಾಯದ ಕುಡಿಯರ ದೇವಕಿ ಹಾಡುತ್ತಿದ್ದರೆ ಇಡೀ ಕೊರ್ತಿಕಾಡಿನ ಮಲೆ ಮದುಮಗಳಂತೆ ಸಿಂಗಾರಗೊಳ್ಳುತ್ತಿರುವಂತೆ ಭಾಸವಾಗಲಾರಂಭಿಸುತ್ತದೆ. ಕುಡಿಯರ ದೇವಕಿ ಮೂಲತಃ ವಿರಾಜಪೇಟೆ ಸಮೀಪದ ಕೊರ್ತಿಕಾಡುವಿನ ನಿವಾಸಿ. ಈಕೆ ಹುಟ್ಟಿ ಬೆಳೆದಿದ್ದು, ದುಡಿ ಹಾಡು ಎಲ್ಲವನ್ನ ಕಲಿತದ್ದು ಇಲ್ಲಿಯೇ. ಗಂಡನ ಊರು ಚೇಲಾವರವಾದರೂ ದಂಪತಿಗಳಿಬ್ಬರು 3 ಮಕ್ಕಳನ್ನು ಸಾಕಿಕೊಂಡು ಪುಟ್ಟದೊಂದು ಸೂರು ಕಟ್ಟಿಕೊಂಡು ಹಿಡಿಯಷ್ಟಗಲ ಕಾಫಿ ತೋಟ ಮಾಡಿಕೊಂಡು ಬದುಕು ಸವೆಸುತ್ತಿರುವುದು ಇದೇ ಕೊರ್ತಿಕಾಡು ಬೆಟ್ಟದ ಒಡಲಲ್ಲಿ.
ಚಿಕ್ಕಂದಿನಲ್ಲಿ ಅಪ್ಪ ಅಮ್ಮನ ಬಳಿ ಇದ್ದ ದುಡಿ ನೋಡಿ ತಾನೂ ದುಡಿ ಬಾರಿಸಬೇಕು ಎಂದು ದೇವಕಿಗೆ ಅನಿಸುತ್ತಿತ್ತಂತೆ. ಹಾಗೆ ಕುತೂಹಲಕ್ಕೆ ಕಲಿತ ವಿದ್ಯೆ ದೇವಕಿಯವರ ಜೀವನದ ಭಾಗವಾಗಿ ಹೋಗಿದೆ. ಇತ್ತೀಚೆಗೆ ದೇವಕಿಯವರ ಸುದೀರ್ಘ ಜಾನಪದ ಹಾಡುಗಾರಿಕೆಯ ಸಾಧನೆಯನ್ನು ಗುರುತಿಸಿ ಜಾನಪದ ಅಕಾಡೆಮಿಯ ಪ್ರಶಸ್ತಿ ಕೂಡ ದೇವಕಿಯವರಿಗೆ ಒಲಿದು ಬಂದಿದೆ. ದೇವಕಿಯವರದ್ದು ಎಷ್ಟು ಮುಗ್ಧವಾದ ಮನಸ್ಸೆಂದರೆ, ಚಿಕ್ಕಂದಿನಲ್ಲಿ ದೇವಕಿಯವರಿಗೆ ಹಾಡು ಕಲಿಸಿದ ಗುರು ಕುಡಿಯರ ಶಂಭು ಎನ್ನುವ ಹಿರಿಯ ಹಾಡುಗಾರ. ಅವರಿಗೆ ಎಲ್ಲಿಯೂ ಅವಕಾಶ ಸಿಗಲಿಲ್ಲ, ಯಾವ ಪ್ರಶಸ್ತಿಯೂ ಸಿಗಲಿಲ್ಲ ಎಂದು ದೇವಕಿಯವರೇ ನೀವು ನಮ್ಮ ವಾಹಿನಿಗೆ ಸಂದರ್ಶನ ಕೊಡಿ ಎಂದಾಗ, ಮೇಡಮ್, ನಮ್ಮ ಗುರು ಒಬ್ಬರು ಚೇಲಾವರದಲ್ಲಿ ಇದ್ದಾರೆ, ಪಾಪ ಅವರಿಗೆ ನನ್ನ ಹಾಗೆ ಹಾಡೋದಕ್ಕೆ ಎಲ್ಲಿಯೂ ವೇದಿಕೆ ಸಿಕ್ಕಿಲ್ಲ, ಅವರನ್ನೂ ಕರೆಸಲ, ಈ ಮೂಲಕವಾದರೂ ಅವರಿಗೆ ಅವಕಾಶ ಸಿಗಲಿ ಎಂದು ಕೇಳಿಕೊಂಡರು. ಅದರಂತೆ ಶಂಭುವನ್ನು ಕರೆಸಿಯೂ ಇದ್ದರು. ಗುರು ಮತ್ತು ಶಿಷ್ಯ ಇಬ್ಬರು ಹಾಡು ಹಾಡಿದರು, ಮಾತಾಡಿದರು. ಇವರಿಬ್ಬರ ಮಾತು ಮತ್ತು ಸಂಗೀತದ ಜುಗಲ್ಬಂದಿ ಬಿಂಬ ಮಾಧ್ಯಮ ಮನೆ ವೀಕ್ಷಕರಿಗಾಗಿ. ವೀಕ್ಷಕರಲ್ಲಿ ಮತ್ತೊಂದು ಮನವಿ, ಇಂಥ ಜಾನಪದ ಕಲಾವಿದರನ್ನು ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಹಾಡಲು ವೇದಿಕೆ ಕಲ್ಪಿಸಿಕೊಟ್ಟರೆ ಅವರ ಕಲೆಯನ್ನು ಮತ್ತೂ ಪ್ರೋತ್ಸಾಹ ನೀಡಿದಂತೆ ಆಗುತ್ತದೆ. ಕಲಾವಿದರಿಗೆ ಮನ್ನಣೆ ಸಿಕ್ಕಾಗ ಮುಂದಿನ ಪೀಳಿಗೆಯವರು ಈ ಹಾಡುಗಾರಿಕೆಯನ್ನು ಮುಂದುವರಿಸಿಕೊಂಡು ಹೋಗಲು ಅವಕಾಶ ಸಿಗಬಹುದು, ಪ್ರೇರಣೆಯೂ ಆಗಬಹುದು. ಹಾಗಿದ್ದರೆ ಮತ್ತಿನ್ನೇಕೆ ತಡ? ಬನ್ನಿ, ದೇವಕಿ ಹಾಗೂ ಶಂಭು ಅವರ ಹಾಡುಗಳನ್ನು ಕೇಳೋಣ.
ಚಾನೆಲ್ಗೋಸ್ಕರ, ಅದಕ್ಕೋಸ್ಕರ ನಿಮಗೆ ತುಂಬಾ ಧನ್ಯವಾದಗಳು. ದೇವಕಿ ಮೇಘ, ನಿಮ್ಮ ಬಗ್ಗೆ ಹೇಳೋದಾದ್ರೆ ನಿಮ್ಮ ಊರು ಯಾವುದು? ಸ್ವಂತ ನಿಮ್ಮ ತಾಯಿ ಮನೆ?
ನನ್ನ ತಾಯಿ ಮನೆ, ನನ್ನ ತಂದೆ ಮನೆ ತೋರ ಗ್ರಾಮನೆ. ಅಂದ್ರೆ ನನ್ನ ಗಂಡನ ಮನೆ ಚೇಲವರ, ಮಡಿಕೇರಿ ತಾಲೂಕು, ಇದು ವಿರಾಜಪೇಟೆ ತಾಲೂಕು. ಗಂಡನ ಮನೆ, ನನ್ನ ಮಾವನ ಮನೆ. ನಾನು ಹುಟ್ಟಿ ಬೆಳೆದಿದ್ದೆ ಇಲ್ಲಿ, ಇಲ್ಲೇ ಒಂದು 5ನೇ ಕ್ಲಾಸ್ ಓದಿದ್ದು ಅಪ್ಪನ ಹತ್ರ. ಆಮೇಲೆ ನನ್ನ ಗಂಡ ಬಂದು ಅವರು ಇಲ್ಲಿಗೆ ಬಂದರು, ತಾಯಿ ಮಕ್ಕಳೆಲ್ಲ. ನನ್ನ ಅತ್ತೆದು ತವ್ರ ಮನೆ ಇದೆ, ನಂದು ತವ್ರ ಮನೆ ಇದೆ. ಅವರು ಇಲ್ಲಿಗೆ ಬಂದರು ಅವರ ತಂದೆ ತಾಯಿ ಮನೆಗೆ. ನಾನು ನನ್ನ ತಂದೆ ತಾಯಿ ಮನೇಲಿದ್ದೆ. ಆಗ ನನ್ನನ್ನು ನೋಡಿ ಮದುವೆ ಆದರು. ಆಮೇಲೆ ನಾವು ಇಲ್ಲೇ ಸೆಟ್ಲ್ ಆಗಿದ್ದು. ಇಲ್ಲಿ ಪೈಸರಿ ಜಾಗದಲ್ಲಿ ಒಂದು ಮನೆ ಮಾಡಿಕೊಂಡು, ಮನೆ ಜೊತೆಗೆ ಕೂಲಿ ಕೆಲಸ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಕಾಡು, ಅದು ದೊಡ್ಡ ಅರಣ್ಯ ಕಾಡು ಇಲ್ಲಿ, ಅದು ಕಡ್ದು ತೋಟ ಗೀಟ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು, ನಮ್ಮ 3 ಮಕ್ಕಳು ನನಗೆ, ಮಕ್ಕಳನ್ನ ಶಾಲೆಗೆ ಕಳ್ಸಿಕೊಂಡು ಇನ್ನೊಬ್ಬರು ಕೂಲಿ ಮಾಡಿ ಅವ್ರ ಖರ್ಚು ನಮ್ಮ ಖರ್ಚು ಮಾಡಿ ಸ್ವಲ್ಪ ತೋಟ ಮಾಡಿಕೊಂಡು ಹಾಗೆ 41 ವರ್ಷ ಆಯ್ತು ಇವಾಗ ಮದುವೆಯಾಗಿ ನನಗೆ. 41, 1981ರಲ್ಲಿ ಮದುವೆ ಆಗಿದ್ದು.
41, 81ರಲ್ಲಿ ಡಿಸೆಂಬರ್ ಲಾಸ್ಟ್ಗೆ, ಇನ್ನು 82 ಬರಬೇಕು, 12 ದಿನ ಇರೋದು. ಮದುವೆಯಾಗಿ ಮೂರು ಮಕ್ಕಳಾಗಿ, ಮಕ್ಕಳೊಂದು SLC ಯಾರು ಮಾಡಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಓದಿ.
ನೀವು ಓದಿದ್ದೀರಾ? ಶಾಲೆಗೆ ಹೋಗಿದ್ರಾ? ಎಷ್ಟನೇ ಕ್ಲಾಸ್?
ನಾನು 5ರಿಂದ 6ನೇ ಕ್ಲಾಸಿಗೆ ಪಾಸ್ ಆಗಿದ್ದೀನಿ. ಅಷ್ಟೊತ್ತಿಗೆ ದೊಡ್ಡ ಹುಡುಗಿ. ಆಗಿನ ಕಾಲದಲ್ಲಿ 8 ವರ್ಷದ ಮೇಲೆ ಶಾಲೆಗೆ ಸೇರಿಸೋದು ಅಪ್ಪ ಅಮ್ಮ.
ಹೌದು.
ಹಾಗೆ 8-10 ವರ್ಷ. ಮತ್ತೆ ಕಷ್ಟ ಜೀವಮಾನ ಮಾಡಲಿಕ್ಕೆ. ಕೆಲಸಕ್ಕೆ ಹೋಗಿದ್ದೆ ಮತ್ತೆ ನಾನು. ಕೆಲಸಕ್ಕೆ ಹೋಗಿ ಹಾಗೆ ಹೀಗೆ ಆಗಿ ಇಲ್ಲಿವರೆಗೆ ಬಂದು ಆಮೇಲೆ ಈ ನನಗೆ 63 ಆಯ್ತು.
ಈಗ ನಿಮಗೆ ಎಷ್ಟು ವರ್ಷ? 63 ಆಯ್ತು. ಈಗ ದೇವಕಿಯಮ್ಮ, ಈಗ ಕುಡಿಯರ ಜನಾಂಗದಲ್ಲಿ ಎಲ್ಲರೂ ಹಾಡುಗಳನ್ನ ಹಾಡ್ತಾರ ಅಥವಾ ನೀವು ಮಾತ್ರ ಹಾಡುದನ್ನ ಕಲ್ತಿದ್ದ?
ಎಲ್ರಿಗೂ ಆಗುದಿಲ್ಲ ಮೇಡಮ್. ನಮಗೆ ನಮ್ಮ ಅಪ್ಪ ಅಮ್ಮರ ಈ ಸ್ವಲ್ಪ ಸರಾಯಿ ಅದು ಇದು ಕುಡಿದು ಬಿಟ್ರೆ, ಹಬ್ಬ ಹರಿದಿನ ಅಂತ ಹೇಳಿದ್ರೆ, ಯಾರೋ ನೆಂಟರು ಮನೆಗೆ ಬಂದರೆ ಈ ಇದು ಇರ್ತದೆ ದುಡಿ ಬಂದ್ರೆ ಒಂದು ಖುಷಿ. ಇವಾಗಾದ್ರೆ TV, radio, ಆವಾಗ ಏನಿಲ್ಲ. ಎಲ್ಲಿ ದೊಡ್ಡ ಕಲ್ಲಡಿಲಿ ಇದ್ದುದಿದೆ ನಮ್ಮ ಹಿರಿಯರು. ಕಲ್ಲಿನಲ್ಲಿ ಮನೆ ಇಲ್ಲದೆ ಕೆಳಗಡೆ ಮಲಗೋದು. ದೊಡ್ಡ ಮರದು ಇದಿದೆ, ಅದರ ಒಳಗಡೆ ಇದ್ದವರು ಸತ್ತೋದ್ರು. ಆದ್ರೆ ಈಗ ಇರುವಾಗ ಈ ಕುಡಿಯೋದೊಂದೇ ಜೀವಮಾನಕ್ಕೆ ಇಟ್ಕೊಳ್ಳೋದು ಅನ್ನ,
ಆಗಲೇ ಹಾಡು ಬಂದಿಲ್ಲ ಮೇಡಮ್. ಬೈನ ಸೇಂದಿ ಅದೇ ಹಾಡು ಬಂದಿದ್ದು ಆಗಲೇ.
ತಂದು ಮತ್ತೆ ಈ ಕುಡಿಯೋದು.
ಅಲ್ಲಿ.
ಕುಡಿಯೋದು, ಈ ದುಡಿ ತೆಕ್ಕೊಳ್ಳೋದು, ಬಾರಿಸೋದು.
ಈ ದುಡಿ ಹೇಗೆ ಅಂದ್ರೆ ನೀವೇ ಮಾಡದ, ಯಾವ ಬೇರೆ ಯಾರು?
ಅಲ್ಲಲ್ಲ, ಇದಕ್ಕೆ ಈ ದುಡಿ ಉಂಟಲ್ಲ.
ಬಿಡಿ, ನಾನು ಹೇಳೋದು ನೀವು ಕೇಳಿ ಅಂತ ಹೇಳಿದ್ರಂತೆ ಇವಳು.
ಇಲ್ಲಿ
ಆವಾಗ ಇದು
ಕರೆಕ್ಟ್ ಆಯ್ತು ನಿಮ್ಗೆ. ಅದಕ್ಕೆ ನಾಳೆ ವಿಡಿಯೋ ಆಯ್ತು
ಬೆರಳು ಇದು ಈ ನರಗಳು ಎರಡು ಇದು ಇದನ್ನು ಬಿಟ್ಟು ಎಲ್ಲ ತಿಂದು ಬಿಡಿ ಅಂತ ರಾಕ್ಷಸಿಗೆ ಮಾತು ಕೊಟ್ಲಂತೆ.
ನಾನು ಹೇಳ್ದ ಮೇಡಮ್.
ಅವರು ಎರಡು ಮೊಲೆಗಳನ್ನ ಇಟ್ಟು, ಈ ಬೆರಳನ್ನು ಇಟ್ಟು, ಈ ನರಗಳನ್ನು ಇಟ್ಟು ಎಲ್ಲ ತಿಂದ್ರಂತೆ. ಅವರು ಹೋದ್ರು ಹೊಟ್ಟೆ ತುಂಬಿಸ್ಕೊಂಡು. ಆವಾಗ ಎರಡು ಮಕ್ಕಳು ಬರೋದು ಅಲ್ಲಿಗೆ. ಬಂದು ನೋಡುವಾಗ ಈ ಬಾವಿ ದಡದಲ್ಲಿ ಇದು ಸಿಕ್ತು ಇವರಿಗೆ. ಇದೇನಪ್ಪ ಅಂತ ಹೇಳಿ ನೋಡಿ ಮಾಡಿ ಇದನ್ನ ತಕೊಂಡು ಹೋಗಿ ಇವರು ಈ ದುಡಿ ಮಾಡಿದ್ದು ಎರಡು ಇದನ್ನ ಈ ನರಗಳನ್ನು ಜೋಡಿಸಿ ಬೆರಳು ಇದಕ್ಕೆ ಬಾರಿಸ್ಲಿಕ್ಕೆ ಅಂತ ಹೇಳಿ ಹಾಗೆ ಈ ದುಡಿ ಮಕ್ಕಳು ಮಾಡಿ ಅದೇ ಕಲ್ಲಕ್ಕೆ ಅಪ್ಪಯ್ಯನ ಮನೆಗೆ ತಕೊಂಡು ಹೋಗಿದಂತೆ. ತಕೊಂಡು ಹೋಗಿ ಇದು ಏನಪ್ಪ ಇದು ಹೀಗೆಲ್ಲ ಸಿಕ್ತು, ಇದು ಎಲ್ಲಿಂದ ಸಿಕ್ಕಿದು ಅಂತ ರಾಜ ಅಪ್ಪಯ್ಯ ಕೇಳುವಾಗ ಮಕ್ಕಳು ಹೇಳಿದಂತೆ, ಹೀಗೆ ಇದನ್ನ ಇಟ್ಟುಕೊಳ್ಳಿ ದೊರೆಗಳು ನೀವು ಅಂತ ಹೇಳಿ ಅವರಿಗೆ ಬೇಕಾದಷ್ಟು ಈ ತಂದ ಚಿನ್ನವನ್ನೆಲ್ಲ ಕೊಟ್ಟು ಆ ಮಕ್ಕಳನ್ನ ಕಳಿಸಿ, ಈ ಬೇಸರಕ್ಕೆ ತಂಗಿನ ಕೇಳುವಾಗ ತಂಗಿ ಗೊತ್ತಿಲ್ಲ ಅಂತ ಅತ್ತಿಗೆ ಹೇಳಿಬಿಟ್ಟಿದ್ದಾಳೆ. ಇದು ಕಡವೆದು ಕೊಂಬಲ್ಲಿ ಇಟ್ಕೊಂಡು ಇರ್ತಾರೆ ರಾಜ. ಇದು ಹೀಗೆ ಇಟ್ಟು ಬಿಟ್ಟು ಬೇಸರದಲ್ಲಿ ಕೂತಿದಂತೆ ಈ ಅಪ್ಪಯ್ಯ. ಆವಾಗ ಈ ಬೆರಳೇ ತೆಗೆದು ಇದಕ್ಕೆ ಬಾರಿಸಿ ಹೇಳಿದಂತೆ, ಇದು ನಿನ್ನ ತಂಗಿ ಹೀಗೆ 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 ಆಗಿದ್ದು ಅಂತ. ಈ ದುಡಿ ಆಗಿದ ಕತೆ, ತಂಗಿ ಹೋಗಿದ ಕತೆನ ಇದೇ ಹೇಳಿದಂತೆ ಬಾಯಿ ಬಿಟ್ಟು ಹಾಡ್ನಲ್ಲಿ. ಮತ್ತೆ ಅಪ್ಪಯ್ಯ ಅಂತ ಹೇಳೋನು ಅವನ ಹೆಂಡ್ತಿನ ಕೊಂದೇ ಬಿಟ್ಟಂತೆ, ಏ ಕುದಿಯುವ ಎಣ್ಣೆಗೆ ಹಾಕಿ. ಹಾಗೆ ಈ ದುಡಿ ಹುಟ್ಟಿದ ಕತೆ ಹಾಗೆ.
ಈ ದುಡಿ ಈಗ ಎರಡೇ ಇರೋದಾ ಅಥವಾ ಎಲ್ಲರ ಹತ್ರ ನಿಮ್ಗೆ?
ಈ ನಮಗೆ ಉಮಾಶ್ರೀ ಮೇಡಮ್ ಇದ್ದಾರಲ್ಲ, ಟೀಚರ್, ಅವರು ನಮಗೆ ಒಂದೊಂದು ದುಡಿ ಕೊಟ್ಟಿದ್ದಾರೆ ಮೇಡಮ್. ಅವ್ರ ಬರ್ತಡೆಗೆ ಒಂದ್ಸಲ ಬಾಗಲಕೋಟೆಗೆ ಹೋಗಿದ್ವಿ ನಾವು. ಆಮೇಲೆ ತುಂಬಾ ಕಡೆ ಹೋಗಿದ್ದೀನಿ. ಅವರು
ಈಗ ನಿಮ್ಮ ಕುಟುಂಬದ, ಈಗ ನೀವು ಹಾಡ್ಗ ಹಾಡ್ತೀರಲ್ವಾ, ನಿಮ್ಮ ಕುಟುಂಬದ ಕಾರ್ಯಕ್ರಮಗಳೆಲ್ಲ ಇದ್ದಾಗ ಹಾಡ್ತೀರಾ ಅಥವಾ ಹೊರಗಡೆನೂ ನಿಮ್ಮ ಫಂಕ್ಷನ್ಗಳಿಗೆಲ್ಲ ಕರೀತಾರಾ ಹಾಡ್ಲಿಕ್ಕೆ?
ಕುಟುಂಬದ ಈಗ ಈ ಮಕ್ಕಳೆಲ್ಲ ಬಂದ್ರೆ ನೋಡಿ, ಈಗ ಕುಣಿತಾರೆ. ಒಂದ್ಸಲ ಕೊಡು ಅತ್ತಿಗೆ, ಅಕ್ಕ ಮಾಡು, ನಾವು ಕುಣಿತೀವಿ ಅಂತ ಬಂದು ಕೇಳ್ಕೊಂಡು ಕೇಳ್ಕೊಂಡು ಮಾಡೋದು. ಆವಾಗ ಒಂಥರ ಖುಷಿ ಆಗ್ತದೆ, ಮಕ್ಕಳಿಗೆ ಗೊತ್ತು ಆಗ್ತದೆ.
ದೇವಕಿಯಮ್ಮ, ಇವಾಗ ನೀವು ಅದೇ ಎಲ್ಲೆಲ್ಲಿ ಕಾರ್ಯಕ್ರಮಗಳಲ್ಲೆಲ್ಲ ಎಲ್ಲಿ ಹಾಡಕ್ ಶುರು ಮಾಡಿದ್ರಿ, ಯಾವಾಗಿಂದ ಹಾಡು ಹಾಡ್ತಾ ಇದ್ರಿ ಅಂತ?
ನಾನು ಸ್ಟಾರ್ಟಿಂಗ್ ಮಾಡಿದ್ದು
ಮೊದಲು ನಿಮ್ಮನ್ನ ಗುರುತಿಸಿ ಅವಕಾಶ
ಬಾಚರಣೆಯ ರಾಣಿ ಮೇಡಮ್ ಅಧ್ಯಕ್ಷರಾಗಿದ್ದರು ಆವಾಗ ಕೊಡಗು ಕಡೆ. ಆವಾಗ ಈ ಗಂಡಸರಿಗೆ ಬೊಳಕಾಟು, ಹೆಂಗಸರಿಗೆ ಉಮ್ಮತ್ತಾಟು ಅಂತ. ಇದು ನಾವು ಮಾಡಿದ ಮೇಲೆ ನಾವು ಅದು ನಮ್ದೇ ಮಾಮೂಲಿ ಇರೋದೇ, ನಾವು ಹಳೆ ಕಾಲದಲ್ಲಿ ಮಾಡಿ ಸಾಕು ಅಂತ. ಆಗ ಟ್ರೈನಿಂಗ್ಗೆ ಬರ್ತಿದ್ರು ಕಕ್ಕಬೆಂಡು ಒಂದು ನಾಲ್ಕು ಜನ. ಒಂದು ಎರಡು ಗಂಡಸರು, ಎರಡು ಹೆಂಗಸರು ಬಂದು ನಾವು ಮಾಡೋದು ಉಮ್ಮತ್ತಾಟ. ಒಂದು ಏಳೆಂಟು ಜನರು ಆ ಡ್ಯಾನ್ಸಿಗೆ, ನನಗೆ ಹಾಡ್ಲಿಕ್ಕೆ ಹೇಳೋದು, ನಾನು ಮಧ್ಯದಲ್ಲಿ ಹಾಡೋದು. ಮತ್ತೆ ಈಗ ಗಂಡಸರು ಉಮ್ಮತ್ತಾಟ ಈ ದುಡಿ ಹಿಡ್ಕೊಂಡು ಬಾಳು ಪಾಠ ಹಾಡಿ, ಆಮೇಲೆ ಅದು ಹಿಟ್ಟಾದ ಮೇಲೆ ನನಗೆ ಒಂದು ಹೀಗೆ ಇದು ತೆಗೆದು ಬಾರಿಸ್ಬೇಕು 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 ಅಂತ ಆಸೆ. ಅಲ್ಲಿ ಅಂಗನವಾಡಿಯಲ್ಲಿ ತೆಗೆಯೋದು ಕೊಟ್ಟು ನೀನು ಸ್ವಲ್ಪ ಸ್ವಲ್ಪ ಗೊತ್ತಿತ್ತು ಹೀಗೆ. ಆವಾಗ ಈ ನಮ್ಮ ಕುಡಿಯರೊಬ್ರು ಅಕಾಡೆಮಿಯಲ್ಲಿ ಮೆಂಬರ್ ಆಗಿದ್ರು. ಇದು ಅವ್ನು ಸತ್ತೋದ ಈಗಿಲ್ಲ. ಅಲ್ಲ, ನೀನು ಎಷ್ಟು ಚಂದ ಬಾರಿಸ್ತೀಯಲ್ಲ, ಆಗ ಕುಣಿಯೋದು ಒಂದು ಹೆಂಗಸು ಇಲ್ಲಿ ನಮ್ಮವಳೆ, ಚಂದ ಕುಣಿಯೋದು ಅವಳು, ಆಯ್ತಾ? ಇಷ್ಟು ಚಂದ ಇವಳು ಕುಣಿತಾಳೆ, ನೀನು ಬಾರಿಸ್ತೀಯ ಯಾಕೆ? ನಾನು ಅಧ್ಯಕ್ಷರಿಗೆ ಹೇಳಿ ನಿಮಗೆ ಒಂದು ಪ್ರೋಗ್ರಾಮ್ ಕೊಡ್ತೀನಿ, ಒಂದು 8-10 ಜನರು ಸೇರ್ಕೊಳ್ಳಿ ಹೆಂಗಸರು, ಇದು ಮಾಡಿ ಅಂತ. ಆವಾಗ ನಾನು ಆಯ್ತಾ, ಮತ್ತೆ ಈ ದುಡಿ ನಮ್ಮನ್ನು ಮಾತಾಡ್ಸಿ ಬಾರಿಸಿ ಬಾರಿಸಿ ಒಂದು 8-10 ಹೆಂಗಸರು ಆಯ್ತಲ್ಲ ಅಲ್ಲಿ ಕುಣಿಲಿಕ್ಕೆ. ಆವಾಗ ಚಂದ ಆಯ್ತು ಇದು. ಮತ್ತೆ ನಮಗೆ ಮಡಿಕೇರಿಯಲ್ಲಿ ಫಸ್ಟ್ ಪ್ರೋಗ್ರಾಮ್ ಕೊಟ್ರು ಹೇಳಿ, ಒಂದು ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ಎಲ್ರಿಗೂ ನೋಡಿ. ಆಮೇಲೆ ಎಲ್ಲರಿಗೂ ನಮ್ಮನ್ನ ಕರೆಸಿ ಪ್ರೋಗ್ರಾಮ್ ಮಾಡ್ತೀವಿ.
ಪ್ರೋಗ್ರಾಮ್ ಮಾಡಕ್ಕೆ ಶುರು ಮಾಡಿದ್ರಿ. ಎಷ್ಟು
ನಾನು ಹಾಡಿದ
ಈಗ ಈ ಹಾಡಲ್ಲಿ ಏನಿತ್ತು, ಏನರ್ಥ ಅಂತ ಹೇಳ್ತೀರಾ?
ಸಾರಾಂಶ ಏನು ಅಂತ ಅಲ್ವಾ?
ಹೌದು ಹೌದು.
ಹಾಡಿನ ಸಾರಾಂಶ ಹೇಳಿದ್ರೆ, ನಮ್ಮವರು ಹಳೆಯ ಕಾಲದಲ್ಲಿ ಈಗ ನಮ್ಮ ಕ್ಯಾಸ್ಟ್ನವರು ಬೈನೆ ಕಟ್ಟೋದು ಜಾಸ್ತಿ. ಆ ಬೈನೆ ಒಂದು ಮರದಲ್ಲಿ ಈಗ ಅದೇ ನೋಡಿ, ಅದೇ ಅದಕ್ಕೆ ಹೇಳೋದು ಬೈನೆ ಮರ ಅಂತ. ಆ ಬೈನೆ ಒಂದು ಹೊಸ ಕೈ ಬರ್ತದೆ. ಹೊಸ ಕೈ ಬರ್ತದೆ. ಅದು ನಾವು ಕಟ್ಟುತ್ತೀವಿ. ಯಾವುದು ಈಗ ಅದು ಹೊಸ ಕೈ ಈಗ ಬರುವಾಗ ಏನು ಚೇಂಜ್ ಮಾಡಬೇಕು. ಚೇಂಜ್ ಮಾಡುವಾಗ ನಾವು ಅದಕ್ಕೆ ಆ ಮರದ ಬುಡಕ್ಕೆ ಹೋಗುವ ಒಂದು ದಾರಿ ಕಡಿಯೋದು, ಮತ್ತೆ ಅದಕ್ಕೆ ಕಟ್ಟುವಂತ ಒಂದು ಒಂದು ಉರುಗೋಲು, ಒಂದು ಕೋಲು ಬೇಕು. ಮತ್ತೆ ಒಂದು ಬೆತ್ತದ ಹಗ್ಗ ಬೇಕು, ಕಟ್ಟಬೇಕು. ಕಟ್ಟಿ ಆದ ಮೇಲೆ ಅದರ ಮೇಲೆ ಹೋಗಿ ಆದ ಮೇಲೆ ಅದರ ಬುಡನ ಕ್ಲೀನ್ ಮಾಡೋದು. ಯಾವುದು? ಆ ಕೈ, ಆ ಕೈನ ಕ್ಲೀನ್ ಮಾಡೋದು. ಕ್ಲೀನ್ ಮಾಡಿ ಆದ ಮೇಲೆ 3 ದಿವಸ ಅದನ್ನು 3-4 ದಿವಸ ಬಡಿಬೇಕು.
ಪಾಂಬಂಬರ ಚಂದನೊಲಯ್ಯ ಒಂದೋರು ದೀನತ್ತೇಲು.
ಒಂದೋರು ದೇನತ್ತಲು ಅಟ್ಟ ತುಳ್ಳ
ತುಳ್ಳ ಅಂಜವುಲಯ್ಯ ಬುಟ್ಟ ತುಳ್ಳ ಬಿಲ್ಲಾಂಬು.
ತುಳ್ಳ ಬಿಲ್ಲಾಂಬು ಮುತ್ತೂರಿ ಕೋಲತ್ತಿತೋ.
ಊರಿ ಕೋಲತ್ತಿತೋ ಒಂದೋರು ದೀನತ್ತೇಲು.
ಒಂದೋರು ದೇನತ್ತಲಯ್ಯ ಕನಲೆ ಪೋರಟೋ
ಊರ ಅಲ್ಲಲ ಬುವ ತೆಪ್ಪಾಂಬುಡ ಪಿಕ್ಯಾಪ.
ತೆಪ್ಪಾಂಬುಡ ಬಾಲಗುವ ತೆಪ್ಪಾಂಬುಡ ಕಣ್ಣಪ್ಪ.
ಅತ್ತೋರು ಮಾಲೆಯಿಲ ಗುವ ಕಾಂಗದ ಕಾದೆ ಕಂಡು.
ಅತ್ತೋರು ಮಾಲೆಯಿಲ ಗುವ ಎನ್ನ ಕದೆ ತಂಗಂಡ.
ಅತ್ತೋರು ಮಾಲೆಯಿಲ ಗುವ ಕೂರ ಕೊಡಿ ತಂಗಂಡು.
ಕೂರ ಕೊಡೇಡಲ್ಲಲ ಗುವ ಪಿಂಜ ತಂಗಂಡ.
ಆಂಗಿ ಜೋಂಗಿ ಪೋನಲಿಲ್ಲಯ್ಯ ಕುಂದಿ ಕೂರು ತಂಗಂಡು.
ಕುಂದಿ ಕೂರೋಡಲ್ಲಲ ಗುವ ತೆಪ್ಪಾಂಬುಡ ಕಣ್ಣಪ್ಪ.
ಆಂಗಿ ಜೋಂಗಿ ಪೋನಲಿಲ್ಲಯ್ಯ ಕಾಂಗದ ಕಾದೆ ಕಂಡು. ಕೋಳಿ ಗುವ ತೆಪ್ಪಾಂಬುರ ಬಾಯಪ್ಪ.
ತೆಪ್ಪಾಂಬುರ ಬಾಯಲ ಗುವ ತುರ
ಆಂಗಿ ಜೋಂಗಿ ಪೋನಲಿ ಗುವ ಕಾಂಗದ ಕಾದೆ ಕಂಡು. ಮಾಲೆಯಿಲಯ್ಯ ತೋರು ಕಾದೆ ಕಂಡು. ಪಾಂಬಂಬರ ಚಂದನ ಹೂವ ಕಾಣತ ಕಾದೆ ಕಂಡು.
ಪಾಂಬಂಬರ ಚಂದನ ಹೂವ ಎನ್ನ ಕದೆ ತಂಗಂಡ.
ಮಾಲೆಯಿಲ ಗುವ ಕುಂದಿ ಕೂರು ತಂಗಂಡು.
ಈಗ ದೇವಕಿಯಮ್ಮ, ಈ ಹಾಡು ಹಾಡಿದ್ರಲ್ಲ, ಇದು ಯಾವುದಕ್ಕೆ ಸಂಬಂಧಪಟ್ಟ ಹಾಡಾಗಿತ್ತು? ಹೇಳಿ.
ಇದು ಒಬ್ರು ಒಂದು ಊರನ್ನು ಕಟ್ಟೋದು, ಹತ್ತೋರು ಮಲೆ ಅಂತ. ಮಲೆ ಅಂದ್ರೆ ಕಾಡು, ಗವಿ. ಹೋಗೋದು ಹಾಗೆ ಅವನು ಹೋಗಿ ನೋಡುವಾಗ ಅಲ್ಲಿ ದೊಡ್ಡ ಒಂದು ಹಾವು ಕಾಣ್ತದೆ. ಅದಕ್ಕೆ ಒಂದು ಇದಾಕೋದು, ಇದು ಈ ಹಾವು ಸುತ್ತಿ ಬೀಳ್ಬೇಕು ಅಲ್ಲಿ. ಉರುಳಿ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಹಾಕಿ ಆ ಹಾವನ್ನು ಅವನು ಹಿಡಿಯೋದು. ಹಿಡಿಯೋದಿಲ್ಲ, ಆ ಜೊತೆಯಲ್ಲಿ ಒಬ್ಬನು ಇರ್ತಾನೆ. ಆಗ ಇವನು ಹೋಗಿ ಈ ಹಾವಿಗೆ ಒಂದು ಇದು ಮಡಗಿ ಅದು ಅದರ ಒಳಗೆ ಸಿಕ್ಕಿ ಬೀಳ್ತದೆ ಬಲೆ ಒಳಗೆ. ಆ ಬಲೆ ಒಳಗಿನ ಹಾವನ್ನು ನೋಡಿ ಆ ಇನ್ನೊಬ್ಬನು ಕೇಳೋದು, ಅದು ಏನು ಅಷ್ಟು ದೊಡ್ಡದಾಗಿ ಕಾಣೋದು, ಬೆಟ್ಟದಲ್ಲಿ ಬೆತ್ತ ಸುರುಳಿ ಸುತ್ತಕೊಂಡು ಇದೆಲ್ಲ ಆ ಥರ ಕಾಣ್ತದೆ, ಏನು ಅದು ಅಂತ. ಅದು ಬೆತ್ತಲ್ಲ ಕಣೋ, ಅದು ಹಾವು ಅಂತ ಆಗ ಇವನು ಹೇಳಿಕೊಡೋದು. ಹಾಗೆ ಅವನು ಹಾಗೆ ನೋಡ್ತಿರುವಾಗ ಆ ಹಾವೊಂದು ಕಣ್ಣು ಕಾಣ್ತದೆ. ಅದೇನೋ ಹಾಗೆ ಕಾಣೋದು, ಅದು ದೊಡ್ಡ ಒಂದು ಬೀಜ ಇರ್ತದೆ, ಕುಂದಿ ಕುರು ಅಂತ ಹೇಳಿ ಕಾಡೊಳಗೆ ಕೆಂಪು ಇರ್ತದೆ ಆ ಬೀಜ. ಅದು ಕುಂದಿ ಕುರು ಅಲ್ಲ, ಅದು ಹಾವಿನ ಕಣ್ಣು ಅಂತ ಹೇಳಿಕೊಡೋದು. ಈ ಬಲೆ
ಈಗ ದೇವಕಿಯಮ್ಮ, ಈ ಹಾಡು ಹಾಡಿದ್ರಲ್ಲ, ಇದು ಯಾವುದಕ್ಕೆ ಸಂಬಂಧಪಟ್ಟ ಹಾಡಾಗಿತ್ತು? ಹೇಳಿ.
ಕೊಂಡೋಗೋಲ.
ವೀಕ್ಷಕರೇ, ಇವತ್ತು ನಾವು ವಿರಾಜಪೇಟೆಯ ಸಮೀಪವಿರುವಂತಹ ಕೊರ್ತುಕಾಡುವಿನ ಒಂದು ಜನಪ್ರಿಯ ಜಾನಪದ ಹಾಡುಗಾರ್ತಿ ಕುಡಿಯರ ದೇವಕಿಯವರ ಮನೆಯಲ್ಲಿ ನಾವು ಇವತ್ತು ಸಮಯವನ್ನ ಕಳೆದ್ವಿ. ಅವರು ಸಾಕಷ್ಟು ಹಾಡುಗಳನ್ನ ನಮ್ಮ ಬಿಂಬ ಮಾಧ್ಯಮ ಮನೆಯ ವೀಕ್ಷಕರಿಗಾಗಿ ಹಾಡಿದ್ರು. ಮದುವೆ ಸಂದರ್ಭದಲ್ಲಿ ಹಾಡುವಂಥ ಹಾಡಿರಬಹುದು, ಬೈನೆ ಮರಕ್ಕೆ ಸಂಬಂಧಪಟ್ಟ ಹಾಡು, ಮತ್ತೆ ಹಾವು ಬೇಟೆ ಇದಕ್ಕೆ ಸಂಬಂಧಪಟ್ಟ ಹಾಡು, ಕುಡಿಯ ಜನಾಂಗದ ದೈವಕ್ಕೆ ಸಂಬಂಧಪಟ್ಟಂತ ಹಾಡುಗಳನ್ನ ಕುಡಿಯ ಜನಾಂಗದ ದೇವಕಿಯಮ್ಮ ಇರಬಹುದು ಅಥವಾ ಚೇಲಾವರದ ಶಂಭು ಅವರು ಇರಬಹುದು, ಸಾಕಷ್ಟು ಹಾಡುಗಳನ್ನ ಹಾಡಿ ಇವತ್ತು ನಿಮ್ಮೆಲ್ಲರನ್ನ ರಂಜಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ರು. ಈ ಒಂದು ಗ್ರಾಮೀಣ ಭಾಗದ ಇಂತಹ ಒಂದು ಜಾನಪದ ಕಲೆ ನಶಿಸಿ ಹೋಗದ ಹಾಗೆ ನಡೆಸ್ಕೋಬೇಕಾಗಿರೋದು, ಅದನ್ನ ಬೆಳೆಸಬೇಕಾಗಿರೋದು ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ ಅಂತ ಹೇಳ್ತಾ, ಇವರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಸಿಗ್ಲಿ. ಎಲ್ಲೆಲ್ಲಿ ಸಭೆ ಸಮಾರಂಭಗಳಿರುತ್ತೆ ಅಲ್ಲೆಲ್ಲ ಈ ಜಾನಪದ ಹಾಡುಗಾರರಿಗೆ ಒಂದು ಹಾಡೋದಕ್ಕೆ ಒಂದು ಅವಕಾಶವನ್ನ ಕೊಡಿ ಅಂತ ಈ ಮೂಲಕ ಒಂದು ಮನವಿಯನ್ನ ಮಾಡ್ತಾ, ಇಷ್ಟು ಹೊತ್ತು ಈ ಕಾರ್ಯಕ್ರಮವನ್ನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಎಂದಿನಂತೆ ನಿಮ್ಮ ಪ್ರೋತ್ಸಾಹವನ್ನ ನಾವು ಬಯಸ್ತಾ ಈ ಕಾರ್ಯಕ್ರಮವನ್ನ, ಈ ಒಂದು ವಿಶೇಷ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.